ನನ್ನ ಪ್ರಕಾರವಾಗಿ ಇವರೆಲ್ಲ ನೋಡ್ತಾ ಇರೋದು ನನ್ನ ಒಂದು ಟಾರ್ಗೆಟ್ ಮಾಡ್ತಾ ಇದಾರೆ ಅಂದ್ರೆ ನಾನು ದೂರ ತಪ್ಪ ಅಂತ ನನಗೆ ಅನಿಸ್ತಾ ಇದೆ ಅಂತ ಕಾಣಿಸ್ತೇವೆ ಇವಾಗ ನಾವ್ ಯಾರನ್ನು ಕೊಲೆ ಮಾಡಿಲ್ಲ ಅತ್ಯಾಚಾರ ಮಾಡಿಲ್ಲ ಜಾಗವನ್ನು ಕಬ್ಲಿಸಿ ತಿಂದಿಲ್ಲ ನಿಯತ್ತಾಗಿ ಇವತ್ತು ಹೆಣ್ಣು ಮಕ್ಕಳಿಗೋಸ್ಕರ ಹೋರಾಟ ಮಾಡ್ತಾ ಇರೋದು ಸತ್ಯ ಸತ್ಯ ಇದಕ್ಕೆ ನಾವು ಹೋರಾಟ ಮಾಡ್ತಾ ಇರೋದು ಯಾರಲ್ಲಿ ತಪ್ಪಿಸ್ತರು ಯಾರು ಅತ್ಯಾಚಾರಿಗಳು ಯಾರು ಕೊಲೆ ಗಡುಕರು ಯಾರು ಈ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಆ ಇಲ್ಲಿ ಮರ್ಮಾಂಗಕ್ಕೆ ಮಣ್ಣು ತುಪ್ಪಿಸಿದವರು ಯಾರು ಬಟ್ಟೆ ತೋರಿಸುವರು ಯಾರು ಚಾಕ್ ಒಂದು ಇರಿದೋರು ಅಂತವ್ರು ಬೇಕು ಅಂದ್ರೆ ಒಂದು ಕಡೆಯಿಂದ ಜನ ಚೆನ್ನಾಗಿದೆ ಓಕೆ ಬೇಕಂತ ಹೇಳೋದು ಇಂದ ಚೂರಿ ಹಾಕುವ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ನಾನು ಇವತ್ತು ಇವತ್ತಿಪ್ಪತ್ತೈದಲ್ಲ ತಾರೀಕು ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬೆಳ್ತಂಗಡಿ ಠಾಣೆಗೆ ಬಂದೆ ಅಂದ್ರೆ ಮೊನ್ನೆ ಇಪ್ಪತ್ತೊಂದನೇ ತಾರೀಕು ಮಹೇಶ್ ಅನ್ನೋ ಗಿರಿ ನಮ್ಮ ಮಹೇಶ್ ತಿಮರಡಿ ಅನ್ನೋನು ಬಂಧನೆ ಮಾಡ್ಕೊಂಡ್ರು ಬೆಳಿಗ್ಗೆ ಒಂಬತ್ತುವರೆಗೆ ಅಂತ ಸಂದರ್ಭದಲ್ಲಿ ನಾನು ಇದ್ದೆ ಅಂದ್ರೆ ಇವ ಇಲ್ಲಿ ಬ್ರಹ್ಮಾವರ ಠಾಣೆಯಿಂದ ನೋಟಿಸ್ ಕೊಟ್ಟಿರೋದು ಒಂಬತ್ತು ಗಂಟೆಗೆ ಬ್ರಹ್ಮಾವರ ಠಾಣೆಗೆ ಹಾಜರಾಗಬೇಕು ಮಹೇಶ್ ತಿಮುರೋ ಅನ್ನೋರು ಅಂತ ಸಂದರ್ಭದಲ್ಲಿ ನಮಗೆ ಹೇಳಿದ್ರು ನಮಗೆ ಒಂದು ಹತ್ತು ಹತ್ತುವರೆಗೆ ಹೋಗೋಣ ಅಂತ ಹೇಳಿದ್ರು ಸರಿ ಅಂತ ಹೇಳಿದೆ ನಾನು ಅಂತ ಸಂದರ್ಭದಲ್ಲಿ ನಾನು ಅಲ್ಲಿಗೆ ಬಂದೆ ಬಂದು ನೋಡಿದ್ರೆ ತುಂಬ ಪೊಲೀಸರು ಬಂದ್ರು ಪೊಲೀಸರು ಬಂದ ಏನಂತ ಕೇಳಿದ್ರೆ ಇಲ್ಲ ಬಂಧನ ಹೇಳಿ ಅವ ಅಕ್ಕ ಕೇಳ್ತಾ ಇದ್ದಾರೆ ಸರ್ ಒಂಬತ್ತು ಗಂಟೆ ಟೈಮ್ ನೀವೇ ಕೊಟ್ಟಿರೋದು ಒಂಬತ್ತು ಗಂಟೆ ಠಾಣೆ ಬಂದೆ ಕೊಟ್ಟೋಗಿದ್ದೀರಾ ನೀವು ಒಂಬತ್ತು ಗಂಟೆಗೆ ಇಲ್ಲಿ ಬಂದ್ರೆ ಅಲ್ಲಿ ಯಾರಿದ್ದಾರೆ ಇದು ಕೇಳ್ತಾ ಇದ್ರು ಆ ನಂತರ ಕಾನ ಎಲ್ಲ ಹೇಳಿದರು ಹೇಳ ಸರಿ ನಾವೇ ಬರ್ತೀವಿ ಅಂತ ಹೇಳಿದರು ಅವರು ಹೇಳಿದ್ರು ಇಲ್ಲ ಬನ್ನಿ ಬಂದು ನೀವನ್ನ ಹೋಗಿ ಒಂದು ಸ್ಟೇಟ್ಮೆಂಟ್ ತೆಗೆದು ಕಳಿಸ್ತೀವಿ ಅಂತ ಆಯ್ತು ಅಂತ ಅವಾಗ ಅವೆಲ್ಲರೂ ಆ ಸಾರಿ ಓಕೆ ಪೊಲೀಸರೆಲ್ಲ ಬಂದಿದ್ದಾರೆ ಹೋಗೋಣ ಏನಕ್ಕೆ ಸುಮ್ಮನೆ ಇನ್ನೊಂದು ರಾಮಾಯಣ ಮಾಡೋದು ಇಲ್ಲಾರೇ ಹೋದ ಸಾರಿ ಇಲ್ಲಿ ಎಮ್ ಎಲ್ ಎರು ಮಾಡ್ರಂಗೆ ಮಾಡೋದು ಬೇಡ ನಮಗೆ ಹೋಗೋಣ ಏನಿದ್ರು ನಾವು ಕಾನೂನೇ ತಲೆಬಾಗಿ ಹೋಗೋಣ ಅಂತ ನಾವು ಹೊರಟು ಹೋಗಿದ್ದೀವಿ ಅಂತ ಸಂದರ್ಭದಲ್ಲಿ ಕಾರ್ಕಳ ಸಬ್ ಇನ್ಸ್ಪೆಕ್ಟರ್ ಅವರು ನಮ್ಮ ಆತ್ಮೀಯರು ಅದಕ್ಕೆ ಅವರೊಂದಿಗೂ ಒಂದಿಷ್ಟು ಒಂದ್ ಐದು ಹತ್ತು ನಿಮಿಷ ಮಾತಾಡ್ತಾ ಇದ್ದೆ ನಾನು ಅದು ಏನ್ ನಾವು ನಮಗೆ ಒಂದು ಸ್ವಲ್ಪ ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದೆ ಆ ನಂತರ ಸರಿ ಮಹೇಶನ್ನು ಹೊರಟು ಬಂದರು ಹೊರಟು ಬಂದು ಹೊರಗೆ ಬರುವಾಗ ಸುಜನಿಗೆ ಒಂದು ಜೈ ಹೇಳಿ ನಾವು ಕಾರ್ ಹತ್ತಿ ಕಾರಲ್ಲಿ ಹೋಗಿದ್ವಿ ನಾವು ಅಷ್ಟೊತ್ತಿ ಅರ್ಧಲ್ಲಿ ಹೋಗುವಾಗ ಇನ್ನೊಬ್ರು ಪೊಲೀಸ್ ಅಧಿಕಾರಿಯವರು ಬಂದು ನಮ್ಮ ಕಾರಿಗೆ ಕೂತರು ಆರಾಮ ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಹೋಗಿದೀವಿ ಆದರೆ ಅಲ್ಲೋಗಿ ತಲುಪಿದ ನಂತರ ಗೊತ್ತಾಗ್ತಾ ಇದೆ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತೀವಿ ಅಂತೇಳಿ ನಿಮ್ಮ ಮೇಲೆ ಪ್ರಕರಣ ದಾಖಲು ಮಾಡ್ತಾ ಇದ್ರೆ ಸುದ್ದಿ ಬರ್ತಾ ಇದೆ ಅದು ಯಾವ ಉದ್ದೇಶ ಗೊತ್ತಿಲ್ಲ ಅಲ್ಲಿಂದ ನೋಡಿದ್ರೆ ನಮ್ಮ ಅಷ್ಟು ಗೊತ್ತಾಯ್ತು ಇನ್ನೂ ಒಂದು ಪ್ರಕರಣ ಅಲ್ಲಿ ಮಹೇಶನ್ನು ಸಿಕ್ಕಾಕ್ಸಿದ್ದಾರೆ ಇನ್ನೊಂದು ಪ್ರಕರಣ ದಾಖಲು ಮಾಡಿ ಆದಷ್ಟು ಅವ್ರನ್ನ ಇನ್ನೂ ಜೈಲಿ ಹಾಕುವ ಒಂದು ಉಪಾಯವನ್ನು ಕಂಡುಹಿಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು ಆ ನಂತರ ನಾವು ಕೇಳುವಾಗ ಮಾರ್ನೇ ಇಪ್ಪತ್ತೊಂದು ತಾರೀಕಲ್ಲಿ ಪ್ರಕರಣ ದಾಖಲಾಗಿದೆ ಅಷ್ಟೊದೇ ಗಿರೀಶನವರು ಬಂದು ಅವರ ಸ್ಟೇಟ್ಮೆಂಟ್ ಕೊಟ್ಟು ಹೋದ್ರು ನೋಡಿ ನೋಡಿದ್ರೆ ನನ್ನ ಪ್ರಕಾರವಾಗಿ ಇವರೆಲ್ಲ ನೋಡ್ತಾ ಇರೋದು ಒಂದು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದ್ರೆ ನಾನು ದೂರ್ ಕೊಟ್ಟಿರೋದು ತಪ್ಪ ಅಂತ ನನಗೆ ಅನಿಸ್ತಾ ಇದೆ ಅಂತ ಕಾಣಿಸ್ತಾ ಇವಾಗ ಅಂದ್ರೆ ಸತ್ಯ ಸತ್ಯ ಘಟನೆ ಯಾವುದು ಹೇಳ್ಬಾರ್ದು ಹೇಳಿದವನಿಗೆ ಅಂತ ಕಾಣಿಸ್ತಾ ಇದೆ ಮೊನ್ನೆ ಮಹೇಶನ್ನವ್ರನ್ನೂ ಬಿಡುಗಡೆ ಮಾಡದಿದ್ದರೆ ಇವತ್ತು ನಮಗೆ ಜೈಲಿ ಇರ್ಬೋದಿತ್ತು ಆದ್ರೆ ನಾವು ಅದಕ್ಕೆ ರೆಡಿ ಇದ್ದೀವಿ ನಾವು ಯಾರನ್ನೂ ಕೊಲೆ ಮಾಡಿಲ್ಲ ಅತ್ಯಾಚಾರ ಮಾಡಿಲ್ಲ ಯಾರದ ಜಾಗವನ್ನು ಕಬ್ಬಿಳಿಸಿ ತಿಂದಿಲ್ಲ ನಿಯತ್ತಾಗಿ ಇವತ್ತು ಹೆಣ್ಣು ಮಕ್ಕಳಿಗೋಸ್ಕರ ಯಾರು ಹೋರಾಟ ಮಾಡ್ತಾ ಇರೋದು ನಾನು ಈ ಹಿಂದೆನೂ ಇವತ್ತು ಎಲ್ಲೂ ಹೇಳ್ತಾ ಇದ್ದೀನಿ ಸತ್ಯ ಸತ್ಯ ಇದ್ದಕ್ಕೆ ನಾವು ಹೋರಾಟ ಮಾಡ್ತಾ ಇರೋದು ನಾವು ಯಾರದೇ ಒಂದು ರೂಪಾಯಿ ದುಡ್ಡನ್ನು ಪಡ್ಕೊಂಡಿಲ್ಲ ಈ ಹೋರಾಟಕ್ಕೋಸ್ಕರ ಇಲ್ಲ ದೇವ ದೇವಸ್ಥಾನದ ಆ ಒಂದು ದಾರಿಯನ್ನು ತಪ್ಪಿಸೋ ಕೆಲಸನ ಮಾಡ್ತಾ ಇಲ್ಲ ದೇವಸ್ಥಾನ ತೇಜೋವನ ಮಾಡ್ತಾ ಇಲ್ಲ ಇಲ್ಲರೇ ಯಾರು ಪ್ರಭಾವಿ ವ್ಯಕ್ತಿಯ ತೇಜವಾದ ಮಾಡ್ತಾ ಇಲ್ಲ ಯಾರಲ್ಲಿ ತಪ್ಪಿಸ್ತರು ಯಾರು ಅತ್ಯಾಚಾರಿಗಳು ಯಾರು ಕೊಲೆಗಡುಕರು ಯಾರು ಈ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಆ ಇಲ್ಲಿ ಮರ್ಮಾಂಗ್ಯಕ್ಕೆ ಮಣ್ಣು ತುಂಬಿಸಿದವರು ಯಾರು ಬಟ್ಟೆ ದೂರಿಸಿದವರು ಯಾರು ಚಾಕುಂದು ಇರಿದವರು ಅಂಥವ್ರು ಬೇಕು ಅಂಥವ್ರನ್ನ ಕಾನೂನು ಸಮ್ಮುಖ ತರಲೇಬೇಕು ಅದರ ಹೋರಾಟ ನಮ್ಮ ನಡೀತಾ ಇರೋದು ಆವಾಗ ಏನೋ ಪ್ರಭಾವಿ ವ್ಯಕ್ತಿಗಳೇ ನಮ್ಮ ಹೋರಾಟದಿಂದ ಏನೋ ಭಯ ಆಗ್ತಾ ಅಂತ ಕಾಣಿಸ್ತದೆ ಎಸ್ ಐ ಟಿ ಅವರು ಒಳ್ಳೆ ರೀತಿಯಲ್ಲಿ ತನಿಖೆ ಆಗ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ ಒಣ ಉನ್ನತ ಹುದ್ದೆಯಲ್ಲಿರುವಂತಹ ಅಧಿಕಾರಿಯವರು ಒಂದು ಎಸ್ ಐ ಟಿ ತಂಡ ರಚನೆ ಮಾಡುವಾಗ ಅದನ್ನೇ ಬೇಡ ಅಂತ ಹೇಳ್ತಾ ಇದ್ದಾರೆ ಕಾಣಿಸ್ತದೆ ಅಂದ್ರೆ ಒಂದು ಕಡೆಯಿಂದ ಮುಂದಿಂದ ಚೆನ್ನಾಗಿದೆ ಓಕೆ ಬೇಕಂತ ಹೇಳುದು ಹಿಂದಿಂದ ಚೂರಿ ಹಾಕುವ ಕೆಲಸ ಮಾಡ್ತಾ ಇದ್ದಾರೆ ಇದಾಗಬಾರ್ದು ನಮ್ ಹೇಳ್ತಾ ಇರೋದು ಎಸ್ ಐ ಟಿ ಬೇಕು ಯಾ ಎಸ್ ಐ ಟಿ ತನಿಖೆ ಮಾಡಲಿ ಒಂದು ಕಡೆಯಿಂದ ಎನ್ ಐ ಎ ಕೊಡ್ಬೇಕಂತ ಏನಕ್ಕೆ ಸ್ವಾಮಿ ಕರ್ನಾಟಕ ರಾಜ್ಯದಲ್ಲಿ ಇಲ್ಲೂ ಅಧಿಕಾರಿಯವರು ತನಿಖೆ ಮಾಡ್ಲಿಕ್ಕೆ ಇದು ರಾಷ್ಟ್ರೀಯ ಮಟ್ಟದ ಅಲ್ಲ ಇದು ಈ ಗ್ರಾಮ ಗ್ರಾಮದಲ್ಲಿ ಆಗಿರುವಂತದ್ದು ಇದನ್ನು ಎಸ್ ಐ ಟಿ ಅವರು ಬೇಕು ಅದಕ್ಕೋಸ್ಕರ ಆ ಒಂದು ತನಿಖೆ ನಡೀತಾ ಇತ್ತು ಅದಕ್ಕೆ ಅದರ ಪ್ರಕಾರವಾಗಿ ನನ್ನ ಮೇಲೆ ಒಂದು ಎಫ್ಐ ಆರ್ ದಾಖಲು ಮಾಡಿದ್ರು ಅದ್ರ ಒಂದು ಹೇಳಿಕೆಯನ್ನು ಕೊಡ್ಲಿಕ್ಕೆ ನಾ ಬಂದಿದ್ದೆ ಅಂದ್ರೆ ಇನ್ನು ಎಷ್ಟೋ ಪ್ರಕರಣ ದಾಖಲು ಮಾಡ್ತಾ ಇರ್ತಾರೆ ಆಗಿದೆ ಸೌಜನ್ಯ ನನ್ನ ಮೇಲೆ ಯಾವುದೇ ಪ್ರಕರಣ ಇರಲಿಲ್ಲ ಅದರ ಸೌಜನ್ಯ ಹೋರಾಟಕ್ಕೆ ಬಂದ ನಂತರ ಮೂರ್ನಾಲ್ಕು ಪ್ರಕರಣಗಳಾಗಿದೆ ಜಾಸ್ತಿ ಆಗಿದೆ ಅವಾಗ ಒಂದೊಂದ್ ಕ್ಲಿಯರ್ ಮಾಡ್ತಾ ಇರಬೇಕು ಇಲ್ಲಾದ್ರೆ ಇದನ್ನಿಟ್ಟು ಇದೇ ತರನೇ ಮಹೇಶನ್ನ ಅರೆಸ್ಟ್ ಮಾಡಂಗೆ ನಮ್ಮನ್ನು ಮಾಡಿದ್ರೆ ನಮಗೆ ಹೋಗಿ ಕೂರ್ಬಹುದು ಇಲ್ಲ ಅಂತಲ್ಲ ಆದ್ರೆ ನಾವು ಇನ್ನು ಯಾವ್ಲೂ ಹೇಳ್ತಾ ಇದೀವಿ ನೋಡಿ ಇದು ಜೈಲಲ್ಲಿ ಕೂರು ದೊಡ್ಡ ವಿಷಯ ಅಲ್ಲ ಅಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಮೆಡಿಕಲ್ ಮಬಿಯಲ್ಲಿ ಏನೋ ಒಂದು ಮೆಡಿಸಿನ್ ಹಾಕಿ ಕೊಟ್ಬಿಟ್ಟು ಆರು ತಿಂಗಳ ನಂತರ ಒಂದು ಕಾಯಿಲೆ ಬಂದು ಸಾವಿರ ರೀತಿಯಲ್ಲಿ ಮಾಡ್ತಾರೆ ಇದು ಮಾತ್ರ ಭಯ ಇರೋದು ಅದಕ್ಕೋಸ್ಕರ ಒಂದೊಂದು ಕ್ಲಿಯರ್ ಮಾಡೋ ಕೆಲಸನ ಬಂದೀವಿ ಸರ್ ನಾನು ಇವಾಗ ಇಲ್ಲ ನೋಟಿಸ್ ಆಗಲಿಕ್ಕೆ ಬಂದೆ ಸಬ್ ಇನ್ಸ್ಪೆಕ್ಟರ್ ಬರಬೇಕು ಅದಕ್ಕೆ ಬಂದಿದ್ದೀನಿ ಸರ್ ನಾನು ಹೇಳಿದೆ ನೀವು ಕರೀರಿ ಸರ್ ನಾನು ಬರ್ತೀನಿ ನೋಟಿಸ್ ಹೇಳಿಲ್ಲ ನಾನು ಕಾನೂನಿಗೆ ತಲೆಬಾಗಿದ್ದೀನಿ ನಾನು ಯಾವುದಕ್ಕೆ ಬರ್ತೀನಿ ಅಂತ ಹೇಳ್ತೀನಿ ಸರ್ ನಾಳೆನೆ ಬನ್ನಿ ಅಂತ ಹೇಳಿದ್ರು ನಾಳೆ ಬರ್ತೀನಿ ಸರ್ ನಾನು